ಈ ಕಡೆ ಬಂದಾಗ ನಾಚಗುಂಡ್ಲಹಳ್ಳಿ ಅಂತ ಇಲ್ಲಿ ಒಂದು ಬೋರ್ಡ್ ನೋಡಿದ್ವಿ ಇಲ್ಲಿ ಪಕ್ಕದಲ್ಲಿ ಒಂದು ಶಾಲೆ ಇದೆ ಶಾಲೆ ಪಕ್ಕದಲ್ಲಿ ಎರಡು ನಮ್ಮ ಚಾರಿತ್ರಿಕ ಕುರುಹುಗಳು ನಮ್ ಕಾಣಿಸಿದವು ಒಂದು ಆ ನಾವೇನು ಹುಲಿಬೇಟೆ ವೀರಗಲ್ಲು ಅಂತ ಕರೀತೇವೆ ಆ ರೀತಿಯ ಒಂದು ವೀರಗಲ್ಲು ಇಲ್ಲಿದೆ ಈ ಭಾಗದಲ್ಲಿ ಹುಲಿಗಿಂತ ಚಿರತೆ ಹೆಚ್ಚಾಗಿದೆ ಬಹುಶಃ ಇದು ಚಿರತೆನೆ ಆಗಿರಬಹುದು ಅಂತ ನಾವು ಒಂದು ಅಂದಾಜು ಮಾಡಬಹುದು ಆದ್ರೆ ಚಿರತೆ ಮನುಷ್ಯನನ್ನ ಕೊಂದಿರುವಂತಹ ಉದಾಹರಣೆ ಬಹಳ ಕಡಿಮೆ ಇರೋದ್ರಿಂದ ಸಾಮಾನ್ಯವಾಗಿ ನಾವು ಈ ಕ್ಯಾಟಗರಿಯನ್ನ ಹುಲಿಬೇಟೆ ಆ ಒಂದು ಏನು ವಿಭಾಗದಲ್ಲೇನೆ ಸೇರಿಸ್ತೇವೆ ಇಲ್ಲಿ ಒಬ್ಬ ವೀರ ಇದ್ದಾನೆ ವೀರ ಈ ಹುಲಿ ಜೊತೆನೆ ಅವನು ಅಹ್ ಹೋರಾಟ ಮಾಡಿ ಅಹ್ ಬಹುಶಃ ಸತ್ತಿರುವ ಸತ್ತಿರುವಂತ ಸಾಧ್ಯತೆನೆ ಹೆಚ್ಚಿದೆ ಆ ಸೊ ಹಾಗಾಗಿ ಈ ವೀರನ ನೆನಪಲ್ಲಿ ಈ ಕಲ್ಲನ್ನ ಹಾಕ್ಸಿದ್ದಾರೆ ಸೊ ಇದು ಹುಲಿ ಬೇಟೆ ವೀರಗಲ್ಲು ಅನ್ನೋ ಹೆಸರಲ್ಲಿ ನಾವು ಕರೆಯಬಹುದು ಈ ರೀತಿಯ ಕಲ್ಲುಗಳು ಅಲ್ಲೊಂದು ಅಲ್ಲೊಂದು ನಮಗೆ ಈಗಲೂ ಕೂಡ ಕಾಣಿಸ್ತಾ ಇದ್ದಾವೆ ಇಲ್ಲೊಂದು ಬಾವಿ ಇತ್ತಂತೆ ಆ ಬಾವಿಯನ್ನ ಮುಚ್ಚಿ ಅಲ್ಲಿ ದೇವಸ್ಥಾನವನ್ನ ಕಟ್ಟುವಾಗ ಇಲ್ಲಿ ಅಲ್ಲಿದ್ದಂಥ ಕಲ್ಲನ್ನು ಇಲ್ಲಿ ಶಿಫ್ಟ್ ಮಾಡಿದ್ದಾರೆ ಈ ಊರಿನಲ್ಲಿ ಈ ಊರಿನಲ್ಲಿ ಜನರಿಗೆ ಚಾರಿತ್ರಿಕ ಪ್ರಜ್ಞೆ ಒಂದಷ್ಟು ಉಳಿದಿರೋದ್ರಿಂದ ಅವರು ಈ ಸಂರಕ್ಷಣೆ ಮಾಡಿದ್ದಾರೆ ಇಲ್ಲಿ ನಮ್ಮ ಜೊತೆ ಈ ಊರಿನ ಹಿರಿಯರಾಗಿರ್ತಕ್ಕಂಥ ರೆಡ್ಡ್ಯಪ್ಪ ಅವರು ಹಾಗೆನವ್ರ ಜೊತೆ ಓಬಿ ರೆಡ್ಡಿ ಹಾಗೆ ಒಂದು ಒಂದಷ್ಟು ಜನ ಈ ಊರಿನವರು ಇಲ್ಲಿ ಸೇರ್ಕೊಂಡಿದ್ದಾರೆ ಆ ಈ ಊರಿನ ಸ್ಮಾರಕಗಳನ್ನ ಸಣ್ಣದಾಗಿ ಪರಿಚಯ ಮಾಡುವಂತಹ ಕೆಲಸದ ಭಾಗವಾಗಿ ನಾವು ಇವತ್ತು ಮಾತಾಡ್ತಾ ಇದೀವಿ ಜೊತೆಗೆ ಇನ್ನೊಂದು ಕಲ್ಲಿದೆ ಅದನ್ನು ಕೂಡ ನಾನು ಸಣ್ಣದಾಗಿ ಪರಿಚಯ ಮಾಡಿಬಿಡ್ತೇನೆ ಆ ಈ ಕಲ್ಲು ವೀರಮಾಸ್ತಿ ಕಲ್ಲು ಅಂತ ಇದು ವೀರಮಾಸ್ತಿ ಕಲ್ಲು ಯಾಕೆ ವೀರಮಾಸ್ತಿ ಅಂತಂದ್ರೆ ಈ ಊರಿನ ಒಬ್ಬ ವೀರ ಆ ಸತ್ತಿದ್ದಾನೆ ಆ ವೀರ ನೀವು ನೋಡ್ತಾ ಇದ್ದೀರಿ ಬಿಲ್ಲನ್ನು ಹಿಡಿದಿದ್ದಾನೆ ಅವನು ಯುದ್ಧದಲ್ಲಿ ಸತ್ತಿರುವಂತಹ ಸಾಧ್ಯತೆ ಜಾಸ್ತಿ ಯುದ್ಧ ಅಂತಂದರೆ ಊರನ್ನು ರಕ್ಷಣೆ ಮಾಡುವಾಗ ಅಥವಾ ರಾಜ್ಯವನ್ನು ರಕ್ಷಣೆ ಮಾಡಿರುವ ಮಾಡುವಾಗ ವೀರ ಸತ್ತಿರಬಹುದು ಆತನ ಸಾವಿನ ಸುದ್ದಿಯನ್ನು ಕೇಳಿದಂಥ ತನ್ನ ಹೆಂಡತಿ ಆ ಸತಿ ಆಚರಣೆ ಮಾಡಿಕೊಳ್ಳುವಂತಹ ಅಭ್ಯಾಸ ನಮ್ಮ ಭಾಗದಲ್ಲೂ ಕೂಡ ಹೇರಳವಾಗಿತ್ತು ಅದರ ಒಂದು ಭಾಗವಾಗಿಯೇ ಇವರಲ್ಲೂ ಕೂಡ ಒಂದು ಸತಿ ಕಲ್ಲನ್ನು ಹಾಕಿದ್ದಾರೆ ಹಾಗಾಗಿ ಇದನ್ನು ನಾವು ವೀರ ಮಾಸ್ತಿ ಎಂದು ಕರೀತೇವೆ ಮಾಸ್ತಿ ಕಲ್ಲು ಪ್ಲಸ್ ವೀರ ಒಟ್ಟಿಗೆ ನಾವು ಈ ಕಲೆಯಲ್ಲಿ ನೋಡ್ತಾ ಇದ್ದೀವಿ ಈ ರೀತಿಯ ಕಲ್ಲುಗಳು ನಮ್ಮ ಭಾಗದಲ್ಲಂತೂ ಅನೇಕ ಕಡೆ ನಾವು ನೋಡಲಿಕ್ಕೆ ಸಿಗ್ತಾ ಇದ್ದಾವೆ ಸೊ ಇದು ನಾಚಗುಂಡ್ಲಹಳ್ಳಿ ಅಂತ ಪಕ್ಕದಲ್ಲೊಂದು ರಾಜಗುಂಡ್ಲಹಳ್ಳಿ ಅಂತಿದೆ ಶ್ರೀನಿವಾಸಪುರ ತಾಲೂಕಿಗೆ ಈಗ ಸೇರಿದೆ ಅದು ರಾಜಗುಂಡ್ಲಹಳ್ಳಿಯಲ್ಲಿ ಕೂಡ ಅದ್ಭುತವಾಗಿರುವಂಥ ವಿಜಯನಗರ ಕಾಲದ ಒಂದು ಶಾಸನ ಇದೆ ಕೆರೆ ಕಟ್ಟಿದ ವಿಚಾರವನ್ನು ಹೇಳ್ತಕ್ಕಂಥ ಅದ್ಭುತ ಶಾಸನ ಅದು ಇದು ಗುಂಡ್ಲಹಳ್ಳಿ ಇಲ್ಲಿ ಗುಂಡು ಕಲ್ಲುಗಳನ್ನು ನಾವು ನೋಡ್ತಾ ಇದೀವಿ ಬಹುಶಃ ಪುಟ್ಟದಾಗಿ ಊರು ಅಲ್ಲಿ ಇದ್ದಿರಬೇಕು ನಂತರ ಈ ಕಡೆ ಶಿಫ್ಟ್ ಆಗಿದೆ ಈ ಗುಂಡುಗಳು ಅಥವಾ ಕಲ್ಲುಗಳು ಇರುವ ಕಾರಣಕ್ಕೇನೆ ಇದಕ್ಕೆ ಗುಂಡ್ಲಹಳ್ಳಿ ಅದನ್ನ ಅನೇಕ ಗುಂಡ್ಲಹಳ್ಳಿಗಳು ಇರೋದ್ರಿಂದ ಅದನ್ನ ಪ್ರತ್ಯೇಕವಾಗಿ ನೋಡ್ಬೇಕು ಅನ್ನೋ ಕಾರಣಕ್ಕೆ ಅದನ್ನ ನಾಚಿ ಗುಂಡ್ಲಹಳ್ಳಿ ಅಂತ ಇವರನ್ನ ಕರೆದಿದ್ದಾರೆ ಇದು ಕರ್ನಾಟಕ ಆಂಧ್ರ ಗಡಿ ಭಾಗದಲ್ಲಿ ಇರುವಂತಹ ಒಂದು ಹಳ್ಳಿ